ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗುಂಡಿಗಳ ಅಧ್ವಾನಕ್ಕೆ ಸದ್ಯಕ್ಕೆ ಬ್ರೇಕ್ ಅಂತೂ ಇಲ್ಲ. ರಸ್ತೆ ಗುಂಡಿ ಮುಚ್ಚಿ ಸರಿಯಾಗಿ ನಿರ್ವಹಿಸೋ ಬದಲು ಇದೀಗ ಕಾರ್ಯಕ್ರಮಗಳನ್ನ ಆಯೋಜಿಸಿ ರಸ್ತೆ ಹೆಮ್ಮೆಯ ಕುರಿತು ಚರ್ಚಾ ಕಾರ್ಯಕ್ರಮವನ್ನ ಇಟ್ಕೊಂಡಿದೆ ಪಾಲಿಕೆ. ಕಾರ್ಯಕ್ರಮದ ಹೆಸರಲ್ಲಿ ರಸ್ತೆ ನೆಪದಲ್ಲಿ ಜನರ ತೆರಿಗೆ ಹಣಕ್ಕೆ ಉಂಡೆನಾಮ ಹಾಕ್ತಿದ್ದಾರೆ ಇವರು. ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನ ಪಾಲಿಕೆ ಆಯೋಜಿಸಿದೆ. ಅಂದ್ರೆ ಸದ್ಯ ಗುಂಡಿಗಳನ್ನ ಮುಚ್ಚೋದು ಬಿಟ್ಟು ಈ ರೀತಿ ನಮ್ಮ ರಸ್ತೆ ನಮ್ಮ ಹೆಮ್ಮೆ ಎಂಬ ಕಾರ್ಯಕ್ರಮಗಳನ್ನ ಆಯೋಜಿಸಿಕೊಂಡು ಜನರ ಹಣವನ್ನ ಪೋಲು ಮಾಡ್ತಾ ಇದ್ದಾರೆ. ಬಿಬಿಎಂಪಿಯಿಂದ ಇವತ್ತಿನಿಂದ ಅಂದ್ರೆ ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮೂರು ದಿನಗಳ ಕಾಲ ನಮ್ಮ ರಸ್ತೆ ಎರಡು ಸಾವಿರದ ಇಪ್ಪತ್ತೈದರ ಪ್ರದರ್ಶನ ಹಾಗೂ ಚರ್ಚಾ ಕಾರ್ಯಕ್ರಮ ನಡೆಯಲಿದೆ. ಬೆಂಗಳೂರು ನಗರದಲ್ಲಿ ನಮ್ಮ ರಸ್ತೆ ನಮ್ಮ ಹೆಮ್ಮೆ ಎಂಬ ನಾಣ್ಣುಡಿ ಈ ಆವೃತ್ತಿಯ ಆಶಯ. ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ಜರುಗಲಿದೆ. ಇನ್ನು ಪಾಲಿಕೆ ಕೇಂದ್ರ ಕಚೇರಿ ಡಾಕ್ಟರ್ ರಾಜ್ಕುಮಾರ್ ಗಾಜಿನ ಮನೆಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಪಾಲಿಕೆ, ಬಿಎಂಟಿಸಿ, ಮೆಟ್ರೋ ಅಧಿಕಾರಿಗಳೆಲ್ಲರೂ ಕೂಡ ಏನು ಭಾಗಿಯಾಗಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇರುವಂಥದ್ದು. ಯಾರಿಗೆ ಬೇಕಿತ್ತು ಈ ಕಾರ್ಯಕ್ರಮ? ಸದ್ಯಕ್ಕೆ ವಾಹನ ಸವಾರರಿಗೆ, ಸಿಲಿಕಾನ್ ಸಿಟಿ ಮಂದಿಗೆ ಬೇಕಾಗಿರೋದು ನೀಟಾಗಿರುವಂತಹ ರೋಡ್ಗಳು, ಯಾವುದೇ ಗುಂಡಿ ಮತ್ತೊಂದು ಮಗದೊಂದು ಇಲ್ಲದೆ ವಾಹನ ಸವಾರರು ಆರಾಮಾಗಿ ಸಂಚಾರ ಸಂಚಾರ ಮಾಡಬೇಕಾಗಿರುವಂತಹ ರಸ್ತೆಯ ವ್ಯವಸ್ಥೆ ಬೇಕಾಗಿದೆ. ಅದನ್ನ ಬಿಟ್ಟು ಇವರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡು ಆ ಕಾರ್ಯಕ್ರಮ ಆಯೋಜನೆ ಮಾಡೋ ದುಡ್ಡಲ್ಲಿ ಒಂದಷ್ಟು ರೋಡ್ಗಳ ತೇಪೆ ಮುಚ್ಚಿಸಬಹುದಿತ್ತಲ್ವಾ? ಸೊ ಹೀಗೆ ಸಾರ್ವಜನಿಕರ ಹಣವನ್ನ, ಜನರ ತೆರಿಗೆ ಹಣವನ್ನ ಬೇ ಸುಖ ಸುಮ್ಮನೆ ಪಾಲಿಕೆ ಯಾಕೆ ಪೋಲು ಮಾಡ್ತಾ ಇದೆ ಅಂತ. ಒಂದು ಕಡೆ ಕಳೆದ ವರ್ಷ ಏನು D C M D K Shi ಒಂದಷ್ಟು ದಿನಗಳ ಕಾಲ ಗಡುವನ್ನ ಕೊಟ್ಟಿದ್ರು, ಸಿಲಿಕಾನ್ ಸಿಟಿಯ ಎಲ್ಲಾ ಗುಂಡಿಗಳು ಮುಚ್ಚಬೇಕು ಅಂತ ಹೇಳಿ. ಆಗ ತರಾತುರಿಯಲ್ಲಿ ಹೇಗಂದ್ರೆ ಹೇಗೆ ಕ್ಲೋಸ್ ಮಾಡಿದ್ರು. ಅದಾದ ಮೇಲೆ ಅದೇ ರಾಗ ಅದೇ ಕತೆ ಅನ್ನೋ ರೀತಿ ಮತ್ತೆ ಈಗ ಗುಂಡಿಗಳು ಬಾಯಿ ತೆರೆದು ರಸ್ತೆಗಳಲ್ಲಿ ನಿಂತಿವೆ. ಇದಕ್ಕಾಗಿ ವಾಹನ ಸವಾರರು ಪ್ರತಿನಿತ್ಯ ಪರದಾಡ್ತಾ ಇದ್ದಾರೆ. ಈಗ ಗುಂಡಿಗಳನ್ನ ಮುಚ್ಚಿಸೋದು ಬಿಟ್ಟು ನಮ್ಮ ರಸ್ತೆ ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನ ಪಾಲಿಕೆ ಆಯೋಜನೆ ಮಾಡಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಭವ್ಯ, ಗುಡ್ ಮಾರ್ನಿಂಗ್. ಸದ್ಯ ದಿನ ಬೆಳಗಾದ್ರೆ ಸಿಲಿಕಾನ್ ಸಿಟಿಯಲ್ಲಿ ವಾಹನ ಸವಾರರು ಈ ರಸ್ತೆಗಳಲ್ಲಿ ಸಂಚರಿಸೋದಕ್ಕೆ ಕಣ್ಣೀರ್ ಹಾಕ್ತಾರೆ. ಇರುವಂತಹ ಗುಂಡಿಗಳನ್ನ ಮುಚ್ಚಿಸೋ ಕೆಲಸ ಮಾಡೋದು ಬಿಟ್ಟು ಪಾಲಿಕೆ ಈಗ ನಮ್ಮ ರಸ್ತೆ ನಮ್ಮ ಹೆಮ್ಮೆ ಎಂಬ ಕಾರ್ಯಕ್ರಮವನ್ನ ಮೂರು ದಿನಗಳ ಕಾಲ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ಯಾವ ಯಾತಕ್ಕೆ ಅಂತ ಓವರ್ ಆಲ್ ಡೀಟೇಲ್ಸ್.
ಎಸ್, ಖಂಡಿತ ಮಧು, ಇವತ್ತು ಈ ಕಾರ್ಯಕ್ರಮ ಇರುವಂತದ್ದು ನಮ್ಮ ರಸ್ತೆ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆಶಿ ಒಂದು ಚಾಲನೆಯನ್ನ ಕೂಡ ಬಿಬಿಎಂಪಿಯ ಕೇಂದ್ರ ಕಚೇರಿಯಲ್ಲಿ ಮಾಡ್ತಾ ಇರುವಂತದ್ದು. ಅಂದ್ರೆ ಬಿಬಿಎಂಪಿಯಿಂದ ಫೆಬ್ರವರಿ ಇಪ್ಪತ್ತರ ಅಂದ್ರೆ ಇಂದಿನಿಂದ ಇಪ್ಪತ್ತೆರಡರವರೆಗೆ ಮೂರು ದಿನಗಳ ಕಾಲ ಈ ಒಂದು ಚರ್ಚಾ ಕಾರ್ಯಕ್ರಮ ನಡೆಯುತ್ತೆ. ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ನಮ್ಮ ರಸ್ತೆ ನಮ್ಮ ಹೆಮ್ಮೆ ಎಂಬ ನಾಣ್ಣುಡಿ ಆವೃತ್ತಿಯ ಆಶಯವಾಗಿದೆ. ಆದ್ರೆ ಈಗಾಗಲೇ ಇದಕ್ಕೊಂದು ಆಕ್ರೋಶ ಕೂಡ ಕೇಳಿ ಬರ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿ ಅಂದ್ರೆ ಬಹುತೇಕ ಕಡೆಗಳಲ್ಲಿ ರಸ್ತೆ ಗುಂಡಿ ಇರುವಂತದ್ದು. ಸೊ ಇದನ್ನೆಲ್ಲ ಸರಿಪಡಿಸದೆ ಈ ಕಾರ್ಯಕ್ರಮ ಯಾಕೆ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಸದ್ಯ ಈ ಕಾರ್ಯಕ್ರಮ ಪಾಲಿಕೆಯ ಕೇಂದ್ರ ಕಚೇರಿ ಡಾಕ್ಟರ್ ಗಾಜಿನ ಮನೆಯಲ್ಲಿ ಯೋಜನೆ ಕೈಗೊಂಡಿದೆ. ಇದರಲ್ಲಿ ಪಾಲಿಕೆ ಆಗಿರ್ಬೋದು, ಹಾಗೇನೆ ಬಿಎಂಟಿಸಿ ಅಧಿಕಾರಿಗಳು, ಮೆಟ್ರೋ ಅಧಿಕಾರಿಗಳು, ಕೆರೈಡನ್ನ ಅಧಿಕಾರಿಗಳು, ಹಾಗೇನೆ ಡಲ್ಟ್ ಇಲಾಖೆಯ ತಜ್ಞರು ಸೇರಿದಂತೆ ವಿಶೇಷವಾಗಿ ಬೆಂಗಳೂರು ಸಂಚಾರ ಪೊಲೀಸ್ ವಿಭಾಗದ ಅಧಿಕಾರಿಗಳು, ಹಾಗೇನೆ ನಾಗರಿಕ ಸಮೂಹ, ಹಾಗೇನೆ ನಾಗರಿಕ ಯೋಜನೆಗಳು ಕೂಡ ಇದರಲ್ಲಿ ಒಂದು ಭಾಗಿಯಾಗ್ತಾರೆ. ಪ್ರಮುಖವಾಗಿ ಈ ಕಾರ್ಯಕ್ರಮದಲ್ಲಿ ಬಹುತೇಕ ವಿಚಾರಗಳು ಕೂಡ ಚರ್ಚೆ ಆಗುವಂತದ್ದು. ಆದ್ರೆ ಕಾರ್ಯಕ್ರಮದಲ್ಲಿ ಚರ್ಚೆ ಆದ್ರೂ ಕೂಡ ಅದು ಅನ್ವಯ ಆಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಗುಂಡಿ ಸಮಸ್ಯೆ ಅಲ್ಲದೆ ಮಳೆ ಬಂದ್ರೆ ಬಹಳಷ್ಟು ರಾಜಕಾಲುವೆಗಳ ಸಮಸ್ಯೆ ಕೂಡ ಇರುವಂತದ್ದು. ಸೊ ಹೀಗಾಗಿ ಕಾರ್ಯಕ್ರಮ ಹೆಸರಲ್ಲಿ ರಸ್ತೆ ನೆಪದಲ್ಲಿ ಜನರ ತೆರಿಗೆ ಹಣಕ್ಕೆ ಉಂಡೆನಾಮ ಹಾಕ್ತಿದ್ದಾರ ಅನ್ನೋ ಪ್ರಶ್ನೆಯನ್ನ ಕೂಡ ಈಗ ಜನಸಾಮಾನ್ಯರು ಕೇಳ್ತಾ ಇರುವಂತದ್ದು. ಅದೇನೇ ಇದ್ರೂ ಕೂಡ ಇವತ್ತು D C M D K Shi ಅವರ ಚಾಲನೆಗೆ ಒಂದು ಟೈಮ್ ಕೂಡ ನಿಗದಿಯಾಗಿರುವಂತದ್ದು. ಬಟ್ ಇದು ಜನರಿಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.